ಹಾಸನದಲ್ಲಿ ಮಹಿಳಾ ಕಾಲೇಜಿನ ವಿದ್ಯಾರ್ಥಿಗಳು ಎಸ್‌ಎಫ್‌ಐ ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿದರು. ಜಿಲ್ಲಾ ಕಾರ್ಯದರ್ಶಿ ರಮೇಶ್, ಡಿವೈಎಫ್‌ಐ ಮುಖಂಡ ಎಂಜಿ ಪೃಥ್ವಿ, ವಿವೇಕ್, ಛಾಯಾ, ವಿಕ್ಕಿ, ರಂಗ, ಅಫ್ತಾಬ್ ಉಪಸ್ಥಿತರಿದ್ದರು.
ಇವತ್ತು ಎಸ್ ಎಫ್ ಐ ಹೋರಾಟ ಮಾಡ್ತಿದ್ದೀವಿ. ಏನು ವಿಷಯ ಅಂತಂದರೆ, ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡ್ಕೊಳ್ಳದೆ ಇರ್ತಕ್ಕಂಥ ಸರ್ಕಾರ ಈಗಾಗಲೇ ರಾಜ್ಯಾದ್ಯಂತ ಹತ್ತು ಸಾವಿರಕ್ಕೂ ಹೆಚ್ಚು ಅತಿ ಅತಿಥಿ ಉಪನ್ಯಾಸಕರು ಹೋರಾಟ ಮಾಡ್ತಿದ್ದಾರೆ. ಅವರಿಗೆ ಪರ್ಮಿಟ್ ಮಾಡಬೇಕು ಅನ್ನೋಂಥದ್ದು ಮತ್ತು ಯು ಜಿ ಸಿಯ ಕೆಲವು ಗೊಂದಲಗಳಿಂದ ಅವರು ಇವತ್ತು ತರಗತಿಗಳನ್ನ ತೆಗೆದುಕೊಳ್ಳದೇ ಇರತಕ್ಕಂಥ ಪರಿಸ್ಥಿತಿ ಇದೆ. ಇದರಿಂದ ಕಳೆದ ಎರಡು ಒಂದೂವರೆ ತಿಂಗಳಿಂದನೂ ಕೂಡ ಇವರು ವಿದ್ಯಾರ್ಥಿಗಳು ಭಾಳ ತೊಂದರೆಗೆ ಈಡಾಗಿದ್ದಾರೆ. ಇದರಿಂದ ಪಾಠಗಳಾಗ್ತಿಲ್ಲ, ಅದು ಭಾಳ ತೊಂದರೆಗಳಾಗ್ತಿದೆ. ಮತ್ತು ನಿರಂತರವಾಗಿ ತರಗತಿಗಳೇ ಆಗಲಿಲ್ಲ ಅಂತಂದ್ರೆ ಅವರು ಹೇಗೆ ಎಕ್ಸಾಮ್ ಬರೀತಾರೆ ಅನ್ನೋವಂಥದ್ದು ಕೂಡ ಗೊಂದಲ ಇದೆ. ಮತ್ತು ಈಗಾಗಲೇ ಸರ್ಕಾರನೂ ಕೂಡ ಇದ್ರ ಬಗ್ಗೆ ಗಂಭೀರವಾಗಿ ಚಿಂತನೆ ಕೂಡ ಮಾಡ್ತಾ ಇಲ್ಲ ಅಂತೇಳಿ, ಮತ್ತು ಈಗಾಗಲೇ ಉಪನ್ಯಾಸಕರು ಕೂಡ ಕೋರ್ಟ್ಗೆ ಹೋಗಿದ್ದಾರೆ ಈ ಈ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತೇಳಿ. ಆದರೆ ಸರ್ಕಾರಗಳು ಯಾವುದೇ ರೀತಿಯಾದಂಥ ಗಮನ ಹರಿಸದಲ್ಲಿ ವಿದ್ಯಾರ್ಥಿಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಒಂದೂವರೆ ತಿಂಗಳಾದ್ರೂ ಕೂಡ ಇನ್ನೂ ಕಾಲೇಜುಗಳಲ್ಲಿ ಪಾಠ ಆಗಲಿಲ್ಲ ಅಂತಂದ್ರೆ ಎಂಥ ಪರಿಸ್ಥಿತಿ ಅಂತೇಳಿ. ಮತ್ತು ಈ ಒಂದೇ ಗೊಂದಲ ಅಲ್ಲ, ಯು ಜಿ ಸಿ ಗೊಂದಲ ಕೂಡ ಪರಿಹಾರ ಮಾಡಬೇಕು ಅನ್ನೋಂಥದ್ದು. ಮತ್ತು ಡಿಗ್ರಿ ಕಾಲೇಜುಗಳಲ್ಲಿ ಇರ್ತಕ್ಕಂಥ ಎಲ್ಲ ಪರ್ಮನೆಂಟ್ ಲೆಕ್ಚರ್ಗಳನ್ನು ಕೂಡ ಸರ್ಕಾರ ನೇಮಕ ಮಾಡ್ಕೋಬೇಕು ಅನ್ನೋಂಥದ್ದು ಕೂಡ ಎಸ್ ಎಫ್ ಐನ ಆಗ್ರಹ ಆಗಿದೆ. ಆದರೆ ಸರ್ಕಾರಗಳು ತೀವ್ರವಾಗಿ ಇವುಗಳನ್ನೆಲ್ಲ ಯಾವುದೇ ರೀತಿಯಾದಂಥ ಗಮನ ಹರಿಸ್ದಲೇ ಅಥವಾ ಉಪನ್ಯಾಸಕರನ್ನ ನೇಮಕ ಮಾಡ್ಕೊಳ್ಳದಲ್ಲೇ ಉದ್ದಟತನದ ಉತ್ತರಗಳನ್ನ ಕೊಡ್ತಾ ಇದ್ದಾರೆ ಅಂತೇಳಿ. ದಯವಿಟ್ಟು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಶಿಕ್ಷಣ ಸಚಿವರು ಇದ್ರ ಬಗ್ಗೆ ಹೆಚ್ಚು ಗಮನ ಹರಿಸ್ಬೇಕು. ಮತ್ತು ಉನ್ನತ ಶಿಕ್ಷಣ ಸಚಿವರು ಕೂಡ ಇದ್ರ ಬಗ್ಗೆ ಗಮನ ಹರಿಸಿ ಏನು ಪರ್ಮನೆಂಟ್ ಆಗಿ ಲೆಕ್ಚರ್ಸ್ನ ತಗೊಳ್ಬೇಕು. ಮತ್ತು ಅತಿಥಿ ಉಪನ್ಯಾಸಕರ ಸಮಸ್ಯೆಗಳನ್ನು ಕೂಡ ಬಗೆಹರಿಸಬೇಕು. ಮತ್ತು ವಿದ್ಯಾರ್ಥಿಗಳಿಗೆ ಕಾಲೇಜುಗಳಿಗೆ ಬಂದು ಪಾಠ ಮಾಡುವಂಥ ವಾತಾವರಣ ಮತ್ತೆ ಸೃಷ್ಟಿಯಾಗಬೇಕು. ವಿದ್ಯಾರ್ಥಿಗಳ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅನ್ನೋಂಥದ್ದು ಎಸ್ ಎಫ್ ಐನ ಆಗ್ರಹ ಆಗಿದೆ. ಈ ರೀತಿಯಾದಂಥ ಸಮಸ್ಯೆಗಳನ್ನ ಸರ್ಕಾರ ಬಗೆಹರಿಸಲಿಲ್ಲ ಅಂತಂದರೆ ಎಸ್ ಎಫ್ ಐ ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಹೋರಾಟ ಮಾಡೇ ಮಾಡ್ತೀವಿ ಅನ್ನುವಂಥ ಎಚ್ಚರಿಕೆನ ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ. ರಮೇಶ್, ಹಾಸನ ಜಿಲ್ಲಾ ಕಾರ್ಯದರ್ಶಿ ಎಸ್ ಎಫ್ ಐ.
ಉಪನ್ಯಾಸಕರನ್ನೆಲ್ಲ ನಮಗೆ ಕಾಲೇಜಿಗೆ ಪಾಠ ಆಗೋಕ್ಕೆ ತುಂಬ ತೊಂದರೆ ಆಗ್ತಾ ಇದೆ. ಕ್ಲಾಸೆಲ್ಲ ನಡೀತಾ ಇಲ್ಲ, ಎಕ್ಸಾಮ್ಸ್ ಎಲ್ಲ ಹತ್ರ ಬರ್ತಾ ಇದೆ. ಉಪನ್ಯಾಸಕರನ್ನೆಲ್ಲ ಒದಗಿಸ್ಕೊಡ್ಬೇಕು. ನಾವು ದೂರದಿಂದ ಬರ್ತಾ ಇದ್ದೀವಿ, ಬಸ್ಗಳಿಗೆಲ್ಲ ತೊಂದರೆ ಆಗ್ತಿದೆ. ಇದನ್ನೆಲ್ಲ ಒದಗಿಸ್ಕೊಡ್ಲಿಲ್ಲ ಅಂದರೆ ನಾವು ಹೋರಾಟ ಮಾಡ್ತೀವಿ. ಸರ್ಕಾರ ಎಚ್ಚೆತ್ಕೋಬೇಕು. ಉಪನ್ಯಾಸಕರಿಗೆಲ್ಲ ಬರೋಕ್ಕೆ ತಯಾರಿ ಮಾಡಿಕೊಡ್ಬೇಕು. ಎಲ್ಲ ಹೋರಾಟನ ನಾವು ನಡೆಸ್ತೀವಿ. ಈ ತೊಂದರೆನ ಸರಿ ಮಾಡಲಿಲ್ಲ ಅಂದರೆ ನಾವಿನ್ನೂ ಹೋರಾಟ ನಡೆಸ್ತೀವಿ.
Close ಮಾಡಿ.
ಬೇಕೇ ಬೇಕು, ಅತಿಥಿ ಉಪನ್ಯಾಸಕರ ಕಾಯಂ ಆಗಲೇಬೇಕು. ಖಾಲಿ ಇರುವ ಶಿಕ್ಷಕರ ಉಪನ್ಯಾಸಕ ಹುದ್ದೆ ಭರ್ತಿ ಆಗಲೇಬೇಕು. ಖಾಲಿ ಇರುವ ಉಪನ್ಯಾಸಕರ ಹುದ್ದೆ ಭರ್ತಿ ಆಗಲೇಬೇಕು. ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನ ಆಗಲೇಬೇಕು. ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನ ಆಗಲೇಬೇಕು.
ಎಸ್‌ಎಫ್‌ಐ ಜಿಂದಾಬಾದ್, ಎಸ್‌ಎಫ್‌ಐ ಜಿಂದಾಬಾದ್. ಸಮಗ್ರ ಶಿಕ್ಷಣ ನೀಡಲೇಬೇಕು. ಅತಿಥಿ ಉಪ ಉಪನ್ಯಾಸಕರ ಕಾಯಂ ಆಗ.